ನಮಸ್ಕಾರ, mirror kannada ಅರ್ಪಿಸುವ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು bindiyakashyap. ಇವತ್ತು ನನ್ ಜೊತೆ ಇದ್ದಾರೆ ರೋರಿಂಗ್ ಸ್ಟಾರ್ sri murali ಅವರು. ಅವರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. Sir, welcome to the show.
Thank you madam, thank you.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ, ನಡೀತಾ ಇದೆ.
sri murali ಅಂದ್ರೆ ಒಂದು ಮುದ್ದಾಗಿರುವ, ಒಂದು ಇನ್ನೋಸೆಂಟ್ ಆಗಿರುವಂತಹ ಒಂದು ಹುಡುಗ. ಸೊ ನೀವು ಮಾಸ್ ಹೀರೋ ಆಗಿದ್ದೀರಿ ಈಗ. ಈ ಒಂದು ಟ್ರಾನ್ಸ್ಫಾರ್ಮೇಶನ್ ಟೈಮ್ ಹೆಂಗಿತ್ತು ಸರ್?
<laughs> It's quite ಏನಂದ್ರೆ ಫ್ಲೋಲ್ಲಿ ಹೋಗ್ಬೇಕಾಗತ್ತಮ್ಮ ಕೆಲವು ಸಲ. ಆ, ನಿರ್ದೇಶಕರು ಹೇಗೆ ನಮ್ಮನ್ನ ಕಲ್ಪನೆ ಮಾಡ್ಕೋತಾರೋ, ಕತೆ ಹೇಗೆ ನಮ್ಮನ್ನ ಡಿಮಾಂಡ್ ಮಾಡುತ್ತೋ ಅದ್ರ ಪ್ರಕಾರ ಕಾಣಿಸ್ಕೋಬೇಕು. ಸೊ I thoroughly enjoy ಆ ಥರ ಕ್ಯಾರೆಕ್ಟರ್ಸ್ನ. ಸೊ ಅದ್ರ ತಕ್ಕಂತೆ ಕತೆ ಮಾಡ್ಕೊಂಡಿರ್ತಾರೆ. ಆ್ಯಂಡ್ I think ನನಗೆ ಗೊತ್ತಿಲ್ಲ, it's just a preparation. Preparation ಜೊತೆಗೆ ಅವ್ರು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರೋ ಆ ಪಾತ್ರಕ್ಕೆ ಯಾವ ಥರ ಪರ್ಫಾರ್ಮೆನ್ಸ್ ಬೇಕು ಅದನ್ನು ನಾವು ಕೊಡಬೇಕಾಗುತ್ತೆ. ಸೊ ಅದನ್ನ ಟ್ರೈ ಮಾಡ್ತಾ ಇದ್ದೀನಿ ಅಷ್ಟೇ.
ಅಂದ್ರೆ ಈಗ ಚಂದ್ರಚಕೋರಿಯಲ್ಲಿ ನಾವು ನೋಡಿದಂತಹ murali ಅವರಿಗೂ madagajaದಲ್ಲಿರುವಂತಹ sri murali ಅವರಿಗೂ ಒಂದು ವ್ಯತ್ಯಾಸ ಇದೆ. ಅಂದ್ರೆ ಆ ಒಂದು ಇಮೇಜ್ಗೂ ಈ ಒಂದು ಇಮೇಜ್ಗೂ ಇದು ಪ್ರಿಪ್ರೇಷನ್ಸ್ ಆಗಿರ್ಬೋದು ಅಥವಾ ಇದಕ್ಕೆ
ನಿಮ್ಮ ಚಿನ್ನವನ್ನು ಹೈಯೆಸ್ಟ್ ಪ್ರೈಸ್ಗೆ ಪರ್ಚೇಸ್ ಮಾಡಿ ಆನ್ ಸ್ಪಾಟ್ ಕ್ಯಾಶ್ ಕೊಡ್ತೀವಿ. ಅಭಯ ಇದ್ದಲ್ಲಿ ಭಯ ಯಾಕೆ?
ಮಾಡಿದಂತಹ ನೀವು ಎಫರ್ಟ್ಸ್ ಆಗಿರ್ಬೋದು, ಅದು ಹೇಗಿತ್ತು? ಆ ಒಂದು ಜರ್ನಿ ಹೇಗಿತ್ತು?
ತುಂಬ ಕಷ್ಟ ಆಯಿತು, ಯಾಕಂದರೆ ಆಲ್ ಆಫ್ ಅ ಸಡನ್ ಇದು it comes with subtle performance with some maturity in you. So ಇದನ್ನೆಲ್ಲ ಪ್ರಿಪ್ರೇಷನ್ ಅಂತ ಬರುತ್ತೆ, ವರ್ಕ್ಶಾಪ್ ಅಂತ ಬರುತ್ತೆ. ಸೊ ಅಲ್ಲಿ ಆ ವರ್ಕ್ಶಾಪಲ್ಲಿ ನಾವು ಅಷ್ಟರ ಮಟ್ಟಿಗೆ ಕೆಲಸ ಹಾಕಿದ್ರೇ ನಮಗೂ ಔಟ್ಪುಟ್ಟಲ್ಲಿ in front of the camera ಕೆಲಸ ಸಿಗೋದು ಅಂತ ಅನ್ಸುತ್ತೆ. ಸೊ ತುಂಬ ಕಷ್ಟ, ಬಟ್ ಮಾಡ್ದೆ. ನನ್ನ ಕೈಲಿ ಆಗಿದ್ದು ನನಗೇನು ಹೇಳ್ಕೊಟ್ರೋ ಅದನ್ನ ಪ್ರಯತ್ನ ಪಟ್ಟು ಮಾಡ್ತಾ ಇದ್ದೀನಮ್ಮ.
ನಿಮಗೆ ಯಾವ ಲುಕ್ ತುಂಬಾ ಇಷ್ಟ ಸರ್? ಆ ಒಂದು ಇನ್ನೋಸೆಂಟ್ ಲುಕ್ ಇಷ್ಟನಾ ಅಥವಾ ಈ ಮಾಸ್ ಲುಕ್ ಇಷ್ಟನಾ?
ಎನಿ ಟೈಮ್ ನನಗೆ ಮಾಸ್ ಲುಕ್ ಇಷ್ಟ. ಅಫ್ಕೋರ್ಸ್ ಇನ್ನೋಸೆನ್ಸ್ ಆ ವೆನ್ ನಾನು ಚಂದ್ರಚಕೋರಿ ಮಾಡಿದಾಗ ನನಗೆ ಬಹುಶಃ ಇಪ್ಪತ್ತೊಂದು ವಯಸ್ಸಿದ್ದಾಗ ಶುರು ಆಗಿದ್ದು ಶೂಟಿಂಗು. ನನಗೆ ಟ್ವೆಂಟಿ ತ್ರೀ ಆದಾಗ ರಿಲೀಸ್ ಮಾಡಿದ್ವಿ ಆ ಪಿಕ್ಚರ್ನ, because ಅದು ನಂಬರ್ ಆಫ್ ಡೇಸ್ ಜಾಸ್ತಿ ಇತ್ತು ಹೈದರಾಬಾದ್ ಕರ್ನಾಟಕ ಅಂತ. ಸೊ ಕಮ್ ಆನ್, ಎಲ್ಲಿ ಟ್ವೆಂಟಿ ತ್ರೀ, ಎಲ್ಲಿ ಈಗ thirty nine right now. So I think there lot of difference. And I think as you ಏನು ವಯಸ್ಸಾದಂಗೆ ವಯಸ್ಸಾದಂಗೆ ಬೇರೆ ಬೇರೆ ಥರ ಕ್ಯಾರೆಕ್ಟರ್ ಮಾಡ್ತಾ ಇರ್ತಾರೆ. That is what I am trying to do.
Okay, ನಿಮ್ಮ ಈ ಬಾಂಬೆಯಲ್ಲಿ ನೀವು ಟ್ರೈನಿಂಗಿಗೆ ಅಂತ ಹೋದಂತಹ ದಿನಗಳಲ್ಲಿ ನೀವು ಅನ್ಕೊಂಡಿದ್ರ ಸರ್, ನನ್ನ ಇಷ್ಟು ದೊಡ್ಡ ಸಕ್ಸಸ್ ಬರುತ್ತೆ ನನಗೆ ಅಂತ ಅನ್ಕೊಂಡಿದ್ರ ಆ ಒಂದು ಸ್ಟ್ರಗ್ಲಿಂಗ್ ಡೇಸ್ ಅಲ್ಲಿ?
ಇಲ್ಲ ಇಲ್ಲ, ಬಹುಶಃ ಗೊತ್ತಿಲ್ಲ. ಜೀವನದಲ್ಲಿ ಏನಾರು ಆಗಬೇಕು, ಏನಾರು ಸಾಧನೆ ಮಾಡಬೇಕು ಅನ್ನೋ ಆಸೆ ಇತ್ತು ನನಗೆ. ಅದು ಬಿಟ್ಟರೆ ಅದು ಎಲ್ರಿಗೂ ಇರುತ್ತಲ್ಲ, ಏನಾರು ಮಾಡ್ಬೇಕು, ನಾವೇನೋ ಸಾಧನೆ ಮಾಡಬೇಕು, ಬೆಳಿಬೇಕು ಅನ್ನೋದು. ಸೊ ಇಷ್ಟ್ರ ಮಟ್ಟಕ್ಕೆ ಈ ಥರ ಎಲ್ಲ ಆಗುತ್ತೆ ಅನ್ನೋದು ಕಲ್ಪನೆನೂ ನಮಗಿರ್ಲಿಲ್ಲ. ಸೊ ನನ್ನ ಪ್ರಕಾರ ಇನ್ನೂ ಏನೂ ಮಾಡುವಿಲ್ಲ ಕಣಮ್ಮ, ಇನ್ನೂ ಏನೂ ಸಾಧನೆನೇ ಮಾಡಿಲ್ಲ, ಇನ್ನೂ ಅಚೀವ್ ಮಾಡಬೇಕು, ಇನ್ನೂ ಮುಂದಕ್ಕೆ ಬೆಳಿಬೇಕು, ಇನ್ನಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಪ್ರಯತ್ನ ಪಟ್ಟು ಕೊಡಬೇಕು. ನಮ್ಮ ಇಂಡಸ್ಟ್ರಿಗೆ ಇನ್ನೊಂದಷ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಟ್ಟಾಗ ನಮ್ಮ ಇಂಡಸ್ಟ್ರಿಗೂ ಒಳ್ಳೇದು. So that is what try ಮಾಡ್ತಾ ಇದ್ದೀನಮ್ಮ.
ನಿಮಗೆ ಈಗ ಆ ಒಂದು ಸ್ಟ್ರಗ್ಲಿಂಗ್ ಡೇಸ್ ನ ನೆನೆಸ್ಕೊಂಡಾಗ ಏನ್ ಅನ್ಸುತ್ತೆ ಸರ್?
ಯಾವುದೇ ವಿಚಾರ ಹಳೇದು ಕೆಲವುದು ಅದನ್ನ ನಮ್ಮನ್ನ ಬಿಟ್ಟು ಹೋಗಲ್ಲ, ಅದು ಯಾವಾಗಲೂ ನಮ್ಮ ಜೊತೆಗೆ ಇರುತ್ತಂತೆ. ಕೆಲವು ಎಸ್ಪೆಷಲಿ ನಾವು ನೋಡಿರುವಂಥ struggling struggling days in a row fourteen films ಆವಾಗ ಏರುಪೇರು ಆಗಿದ್ದಂಥ ಟೈಮು ನನಗದು. ಸೊ ಅದನ್ನೆಲ್ಲ ನೋಡ್ಕೊಂಡು ಬಂದಾಗ ಇವತ್ತು ಎಲ್ಲೋ ಒಂದ್ ಕಡೆ ಸ್ವಲ್ಪ ದೇವ್ರು ನೆಮ್ಮದಿ ಕೊಟ್ಟಿದ್ದಾನೆ, ಎಲ್ಲೋ ಅಭಿಮಾನಿಗಳು ನಮ್ಮನ್ನ ಇಷ್ಟಪಡ್ತಾ ಇದ್ದಾರೆ, ಪ್ರೀತಿಸ್ತಾ ಇದ್ದಾರೆ. ಅದನ್ನ ಹೆಂಗಾರ ಮಾಡಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೇಕು. ಸೊ ಅವ್ರಿಗೆ ನಾವು ನಿಯತ್ತಾಗಿರ್ಬೇಕು. ನಾವಲ್ಲಿ ನಾವು ಅಭಿಮಾನಿಗಳ ಜೊತೆ ಅವ್ರನ್ನ ಅವ್ರ ಹೃದಯದಲ್ಲಿ ನಮ್ಗೊಂದು ಜಾಗ ಕೊಟ್ಬಿಟ್ರೆ ಸಾಕು. ಅದೊಂದೇ ಕಣಮ್ಮ ಆಸೆ, ಇನ್ನೇನು ಬೇರೆ ಏನು ಗೊತ್ತಾಗಲ್ಲ ಈ ಮೈಂಡ್ಗೆ, ಈ ತಲೆ ಗೊತ್ತಾಗಲ್ಲ.
ಓಕೆ, ಮತ್ತೆ ಈ ಇನ್ನೊಂದಷ್ಟು ಸ್ಟ್ರಗ್ಲಿಂಗ್ ಡೇಸ್ ಅಲ್ಲಿ ಇದ್ದಾಗ ಬಂದಂತಹ ಒಂದು ಸಿನಿಮಾ ಅಂದ್ರೆ ugram. ಸೊ ಈ ugram ಸಿನಿಮಾ ನಿಮ್ಗೆ ಎಷ್ಟು ಸ್ಪೆಷಲ್?
ಓ ಅಯ್ಯೋ, ನನಗೆ ಮತ್ತೊಮ್ಮೆ ಮರುಜನ್ಮ ಕೊಟ್ಟಂತ ಸಿನಿಮಾ ugram. ಸೊ prashanth neel ಅವರು, ಎಲ್ಲ ಕಡೆ ಹೇಳಿದ್ದೀನಿ ನಾನು ಗಾಡ್ ಫಾದರ್ ಅವರು ಅಂತ. ಸೊ ಅವ್ರು ಅಷ್ಟು ಮಟ್ಟಿಗೆ ನನಗೊಂದೊಂದು ಸಿನಿಮಾ ಕೊಟ್ಟು ಮತ್ತೊಮ್ಮೆ ಇಲ್ಲಿ ನನಗೆ ಬದುಕಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಅದೊಂದು ಅಂತ cinema. So Ugram is nothing but my life. ಯಾವಾಗಲೂ ಅಷ್ಟೇ, Ugram will always be my very special movie and really really special movie. Ugramನ ಹೊರತುಪಡಿಸಿ ಬೇರೆ ಯಾವ ಟಾಪಿಕ್ಕು ಮಾತಾಡೋಕ್ಕಾಗಲ್ಲ, ಅಷ್ಟು ಇಂಪಾರ್ಟೆಂಟ್ ನನಗೆ ugram.
So Prashanth Neel sir ಮತ್ತೆ ನಿಮ್ಮ ಒಂದು ಆ ಅನ್ಯೋನ್ಯತೆ, ಆ ಬಾಂಧವ್ಯ ಹೇಗಿದೆ?
ಅದು ವೆರಿ ಸ್ಪೆಷಲ್ ಅಮ್ಮ. We are more of family. ನಾವು ಸಿನಿಮಾ ಡೈರೆಕ್ಟ್ರು ಹೀರೋ ಅನ್ನೋದಕ್ಕಿಂತ we are more of family. ಯಾವಾಗಲೂ ಆ ಫ್ಯಾಮಿಲಿ ಬಾಂಡೇಜೆಲ್ಲ ಮೀಟ್ ಮಾಡೋದು, ಅಷ್ಟೇ ಅಫೆಕ್ಷನ್ ಇದೆ ಅವ್ರಿಗೆ. ನಾನು ಅಂದರೆ ಸ್ವಲ್ಪ ಪೊಸೆಸಿವ್, ಅವರು ತುಂಬ ಕ್ಲಾರಿಟಿಯಿಂದ ಕೆಲಸ ಮಾಡೋಕ್ಕೆ, ತುಂಬ ಕ್ಲಾರಿಟಿಯಿಂದ ಮುಂದೆ ಹೋಗ್ಲಿಕ್ಕೆ ತುಂಬ ಹಲವಾರು ವಿಚಾರಗಳಲ್ಲಿ ಅವರು ನನ್ನ ಕೆಲಸ ಕಾರ್ಯಗಳೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ ಆ್ಯಂಡ್ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಆಮೇಲೆ all my films and stories everything ಅವರೇ ನೋಡ್ಕೋತಾ ಇರೋದು. ಸೊ ಹಾಗಾಗಿ is everything to me. So ನನ್ನ ಹೆಂಡತಿ ಮಕ್ಕಳು, ನಮ್ಮ ಅಪ್ಪಾಜಿ ಅಮ್ಮ ಎಲ್ಲ ಆದ್ಮೇಲೆ ಜಾಸ್ತಿ ತುಂಬ ಹಚ್ಕೊಂಡಿರೋದು ಅಂದರೆ prashanth neel ಅವ್ರನ್ನ. So I like him a lot.
ನಿಮ್ಮಿಬ್ಬರ ಕಾಂಬಿನೇಷನ್ ಅಲ್ಲಿ ಇನ್ನೊಂದು ಸಿನಿಮಾ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದಾ?
ನಮ್ಮ
ನಿಮ್ಮ ಮತ್ತೆ Prashanth Neel sir combination.
of course yes, it's just matter of time ಅಷ್ಟೇ. ಈಗ ನೆಕ್ಸ್ಟ್ ನಂದೊಂದು ಪ್ರಾಜೆಕ್ಟ್ ಇದೆ, ಇವಾಗ ಅವರು ಹಲವಾರು ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಮಾಡ್ತಾ ಇದ್ದಾರೆ. ಸೊ ಒಂದು ರೌಂಡ್ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಮತ್ತೆ ಆದಷ್ಟು ಬೇಗ ಜಾಯಿನ್ ಆಗ್ತೀವಿ. ಇಂಥ ದಿನ ಅಥವಾ ಇಂಥ ವರ್ಷ ಅಂತ ಹೇಳೋಕ್ಕಾಗಲ್ಲ, but maybe very soon join ಆಗ್ತೀವಿ.
ಸರ್, ಇತ್ತೀಚೆಗಷ್ಟೇ appu ಸರ್ನ ನಾವು ಕಳ್ಕೊಂಡ್ವಿ. ನೀವು ಚಿಕ್ಕ ವಯಸ್ಸಿಂದ ಒಟ್ಟಿಗೆ ಆಟ ಆಡ್ಕೊಂಡು ಬೆಳೆದಂಥವ್ರು. ಆ ಒಂದು ಬಾಂಧವ್ಯ, ಆ ಒಂದು ಅನ್ಯೋನ್ಯತೆ ಈಗೇನ್ ಮಿಸ್ ಮಾಡ್ಕೊಳ್ತಿದ್ದೀರಾ ನೀವು?
<laughs> ಒಬ್ಬ ಒಳ್ಳೆ ವ್ಯಕ್ತಿ ಇಲ್ವಲ್ಲ, ನನ್ನ one of the most favourite cousins ಇವತ್ತು ಭಾಳ ದೂರ ಇದಾರಲ್ಲ ಎಲ್ಲೋ ಅನ್ನೋ ನೋವು ಜಾಸ್ತಿ ಅನ್ನಿಸ್ತಾ ಇದೆ. ಆಮೇಲೆ ಬೇಜಾರಾಗುತ್ತೆ ಹಿಂಗಾಗಿದ್ದು. ಅವ್ರ ನೆನಪಲ್ಲೇ ಇದ್ದೀವಿ. ಬೆಳಗ್ಗೆ ಆದರೆ ಅವ್ರ ನೆನಪಲ್ಲಿ ಶುರು ಮಾಡ್ತೀವಿ, ರಾತ್ರಿ ಆದರೆ ಅವ್ರ ನೆನಪಲ್ಲೇ ಎಂಡ್ ಮಾಡ್ತೀವಿ. ಆಮೇಲೆ ಅವ್ರನ್ನ ಯಾವಾಗಲೂ ಜ್ಞಾಪಿಸ್ಕೊತೀವಿ. ಆಮೇಲೆ ಅವ್ರ ಸಾಂಗ್ಸ್ನ ಕೇಳ್ತೀವಿ, ಅವ್ರ ಫಿಲ್ಮ್ಸ್ನ ನೋಡ್ತಾ ಇರ್ತೀವಿ. ಅವ್ರು ಚಿಕ್ಕ ಚಿಕ್ಕ ಮಕ್ಕಳಲ್ಲಿ, ಚಿಕ್ಕ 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 ಮಗು ಆಗಿದ್ದಾಗ, ಚಿಕ್ಕ ಹುಡುಗ ಆಗಿದ್ದಾಗ ಅವ್ರು ವರ್ಕ್ ಮಾಡಿರೋ ಫಿಲ್ಮ್ಸ್, ಎರಡು ನಕ್ಷತ್ರಗಳು ಆಗಿರ್ಬೋದು, ಕಾಮನ ಬಿಲ್ಲು ಆಗಿರ್ಬೋದು, ಭಕ್ತ ಪ್ರಹ್ಲಾದ ಆಗಿರ್ಬೋದು, ಏನು ಪರ್ಫಾರ್ಮೆನ್ಸ್ ಅದು. ಅದನ್ನೆಲ್ಲ ನೋಡಿಕೊಂಡು ನಾವು ನಾವೇ ಸುಧಾರಿಸ್ಕೊತಾ ಇದೀವಿ. ಹೆಂಗೋ ಒಂದ್ ಕಡೆ ಹೋಗ್ಬೇಕಲ್ಲ, ನಡಿಲೇಬೇಕಲ್ಲ, ಏನೋ ಒಂದು ಮಾಡ್ಬೇಕಲ್ಲ, ಏನು ಮಾಡೋದು? ಸೊ ಈ ಥರ ಪ್ರಯತ್ನ ಪಡ್ತಾ ಇದ್ದೀವಿ. ಮರೆಯೋಕ್ಕಂತೂ ಅಸಾಧ್ಯ, ಅದ್ರ ಜೊತೆನೆ ಮುಂದಕ್ಕೆ ಹೋಗಬೇಕು, ಹೋಗ್ಲಿಕ್ಕೆ ಬದುಕ್ಲಿಕ್ಕೆ ಶಕ್ತಿ ಕೊಡು ಅಂತ ಕೇಳ್ಕೊತಾ ಇದೀವಿ.
ಸಪೋಸ್ ಸಡನ್ ಆಗಿ ಅವರು ನಿಮ್ಮ ಮುಂದೆ ಪ್ರತ್ಯಕ್ಷ ಆದ್ರೆ ನಿಮ್ ರಿಯಾಕ್ಷನ್ ಹೇಗಿರುತ್ತೆ?
ಅಯ್ಯೋ ಅಬ್ಬಾ, thanks, ಕನಸಿನಿಂದ ಎದೇಳ್ಸೋದಕ್ಕೆ thanks ಅಂತೀನಿ ನಾನು ನಿಜವಾಗ್ಲು.
ಈಗ ನಿಮ್ಮ ತಂದೆ ತಾಯಿ ಅವ್ರ ಬಗ್ಗೆ ಮಾತನಾಡಲೇಬೇಕು, ಎಸ್ಪೆಷಲಿ ತಂದೆಯವ್ರ ಬಗ್ಗೆ. ಅಂಥ ಪರ್ಸನ್ ನಮ್ಮ ಇಂಡಸ್ಟ್ರಿಗೆ ಬಹಳ ಮುಖ್ಯವಾದಂಥ ಒಂದು ವ್ಯಕ್ತಿ. ಸೊ ಅವರ ನಿಮ್ಮ ಒಂದು ಸಂಬಂಧ ಹೇಗಿದೆ, ಎಲ್ ಎಷ್ಟು ಸಪೋರ್ಟಿವ್ ಆಗಿದ್ದಾರೆ ತಂದೆ ತಾಯಿ ಎಲ್ಲ ವಿಚಾರಗಳಲ್ಲಿ?
ಅಂಟಿಲ್ ಥರ್ಟಿವರೆಗೂ ಅಪ್ಪಾಜಿ ನೋಡ್ಕೊಳ್ತಾ ಇದ್ರು ಎಲ್ಲ ವ್ಯವಹಾರ, ಫಿಲ್ಮ್ಸು ಅದು ಇದು ಎಲ್ಲ. ನನಗೆ ಥರ್ಟಿ ಆಗಿ ugram ಆದಮೇಲೆ ನಮ್ಮ ಅಪ್ಪಾಜಿಗೆ ಹೇಳ್ದೆ, ನೀನು ರಿಲ್ಯಾಕ್ಸ್ ಆಗಪ್ಪಾಜಿ, ಬೇಡ, ನೀನು ಇಷ್ಟು ಟೆನ್ಷನ್ ತಗೋಬೇಡ ಅಪ್ಪಾಜಿ, ಇನ್ನು ನಾನು ನೋಡ್ಕೊಂಡು ಹೋಗ್ತೀನಿ, ನಾನು ಕ್ಯಾರಿ ಫಾರ್ವರ್ಡ್ ಮಾಡ್ತೀನಿ ಅಂದ್ಬಿಟ್ಟು ಅಪ್ಪಾಜಿಗೆ ಸ್ವಲ್ಪ ಪೀಸ್ ಆಫ್ ಮೈಂಡ್ ಬೇಕಾಗಿತ್ತು. Because he was in really need of that time. ತುಂಬ ಕಷ್ಟಪಟ್ಕೊಂಡು ಬಂದಂಥ ದೇಹ ಜೀವ ಅದು. ಸೊ ಇನ್ನು ಯಾವಾಗ ಸುಧಾರಿಸ್ಕೊಳ್ಳಿ, ಇನ್ನು ಯಾವಾಗ ಖುಷಿಯಾಗಿ ನೆಮ್ಮದಿಯಾಗಿರೋ ನಮ್ಮ ಅಪ್ಪಾಜಿ ಅಂದ್ಬಿಟ್ಟು ಆದಷ್ಟು ಅಪ್ಪಾಜಿ ಕಂಫರ್ಟ್ ಝೋನ್ ಮಾಡಿ, ನಿನಗೇನು ಬೇಕು ನಾನು ಕೇಳು, ಯಾತಕ್ಕೂ ತಲೆ ಕೆಡಿಸ್ಕೋಬೇಡ ಅಂದ್ಬಿಟ್ಟು ಅಪ್ಪಾಜಿ ಜೊತೆ ಆ ಥರ life. And more than anything ಎಲ್ಲ ಮಾತಾಡ್ತೀವಿ ನಾವು. ಅಪ್ಪ ಮಗನ್ಗಿಂತ ಜಾಸ್ತಿ ಫ್ರೆಂಡ್ಸ್ ಆಗಿರ್ತೀವಿ. ಆಮೇಲೆ ಡಿಸ್ಕಷನ್ಸ್ ಆಗಿರಲಿ, ಏನಾರೋ ವಿಷಯಗಳನ್ನ ಹಂಚ್ಕೊಳ್ಳೋದಾಗಿರ್ಲಿ, ಅಥವಾ ಹಳೇದೇನಾರೋ ಹೇಳೋದಾಗಿರ್ಲಿ, ಹಳೆ ವಿಚಾರಗಳನ್ನ ಒಂದ್ಸತಿ ಕೆದಕ್ ಬಿಟ್ಬಿಡ್ತೀನಿ. ಅವ್ರು ಒನ್ ಅವರ್ ಮಾತಾಡ್ತಾರೆ, ಆ ಕತೆಗಳನ್ನ ಕೇಳೋಕ್ಕೆ ಮಜಾ. ಎಸ್ಪೆಷಲಿ ನಮ್ಮ ಮಾಮನ ಕಾಲ, ನಮ್ಮ ದೊಡ್ಡತ್ತೆ ಕಾಲ, ಆಮೇಲೆ ಆವಾಗ ಇವರೆಲ್ಲ ಕಷ್ಟಪಡ್ತಿದ್ದ ರೀತಿ, ಆಮೇಲೆ ರೀಸೆಂಟಾಗೆ appu ಮಾಮ ಎಲ್ಲ ಹೀರೋ ಆಗಿದ್ದ ಪ್ಯಾಟರ್ನು, ಆಮೇಲೆ ಅವ್ರಿಗೆ ಇಂಟ್ರೆಸ್ಟೇ ಇರಲಿಲ್ಲ, ಎಲ್ಲ ಫೋರ್ಸ್ ಮಾಡಿ ಅವ್ರು ಹೇಗೆ ಪ್ರಿಪೇರ್ ಆದರು, ಏನೇ ಆಗಲಿ ಆ ಪ್ರಿಪ್ರೇಷನಿಂದ ಅವ್ರು ಬಂದ್ರಲ್ಲ, ಅದಕ್ಕೆ ನನಗೆ ರೆಸ್ಪೆಕ್ಟ್ appu ಮಾಮನ್ ಕಂಡ್ರೆ. ಏನೇ ಆಗಲಿ ದೊಡ್ಡ ಡಾಕ್ಟರ್ ರಾಜ್ಕುಮಾರ್ ಅವ್ರ ಮಗ, ಇಷ್ಟ ಬಂದಂಗೆ ಬರ್ಬೋದಿತ್ತಲ್ಲ. ಹ್ಞೂ ಹ್ಞೂ ಪ್ರಿಪ್ರೇಷನ್, ಆರ್ಟಿಸ್ಟ್, ನಾವು ಪ್ರಿಪೇರ್ ಆಗಬೇಕು, ನಾವು ಈ ಥರ ಕಾಣಿಸ್ಕೋಬೇಕು, ಸುಮ್ಮ ಸುಮ್ಮನೆ ಯಾರು ಒಪ್ಕೊಂಬಿಡಲ್ಲ. ನಾವು ಕರೆಕ್ಟಾಗಿ ಡ್ಯಾನ್ಸಾ ಕರೆಕ್ಟಾಗಿರ್ಬೇಕು, ಫೈಟಾ ಕರೆಕ್ಟಾಗಿರ್ಬೇಕು, ಆ್ಯಕ್ಟಿಂಗಾ ಕರೆಕ್ಟಾಗಿರ್ಬೇಕು, ಇದನ್ನೆಲ್ಲ ಹೇಳ್ಕೊಟ್ಟವ್ರು ಕಣಮ್ಮ. ಏನು ಫ್ಯಾಮಿಲಿ ದೊಡ್ಡದು ಅಂದ್ ಮಾತ್ರಕ್ಕೆ ಎಲ್ಲರೂ ರಿಸೀವ್ ಮಾಡ್ಕೊಂಬಿಡಲ್ಲ. ಆ ಫ್ಯಾಮಿಲಿ ನಮ್ಮನ್ನು ರಿಸೀವ್ ಮಾಡ್ಬೇಕಾದ್ರೆ ನಮ್ಮಲ್ಲಿ ಒಂದು ಪ್ರಿಪ್ರೇಷನ್ ಇರಬೇಕು. ಆ ಪ್ರಿಪ್ರೇಷನ್ನೇ ಅವ್ರ ಮೆಚ್ಚುಗೆ ಅನ್ನೋದನ್ನ ಕೊಡೋದು. ಸೊ ಅದನ್ನ ಹೇಳ್ಕೊಟ್ಟವರು ಎಲ್ರಿಗೂ. ಅದನ್ನ ನಾವೆಲ್ಲ ಕಲಿಬೇಕು, ಇನ್ನೂ ತಿಳ್ಕೋಬೇಕು ಅದನ್ನೆಲ್ಲ. ಸೊ ಅಪ್ಪಾಜಿ ಅಪ್ಪಾಜಿ ಹತ್ರ ಯಾವುದೇ ವಿಚಾರ ಮಾತಾಡ್ಬೇಕಾದ್ರೂ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಆಮೇಲೆ ಹಳೆ ಹುಲಿಗಳು ಇವರೆಲ್ಲ ಇವರೆಲ್ಲ ಇದ್ದಂಥ ರೀತಿ, ನಡ್ಸ್ಕೊಂಡು ಬಂದಂಥ ರೀತಿ ಕೇಳಿದಾಗ ನಮಗೆಲ್ಲ ಒಂದೊಂದು ಕಡೆ ಆ ಕತೆಗಳು ಹೆಲ್ಪ್ ಮಾಡುತ್ತೆ.
ಆ, ನಾನು ಗೆದ್ದೆ ಅಂತ ನಿಮ್ಗೆ ಯಾವತ್ತು ಅನ್ಸಿದೆ ಸರ್?
ನನಗೆ ಗೆದ್ದೆ ಅನ್ಸಿದ್ದು ನನಗೆ ಟೆಂತ್ ಸ್ಟ್ಯಾಂಡರ್ಡಲ್ಲಿ ಫಸ್ಟ್ ಕ್ಲಾಸು ಅಲ್ಲಿ ಪಾಸ್ ಆಗ್ಬಿಟ್ಟೆ ಕಣಮ್ಮ. ಅವತ್ತು ನಾನು ಗೆದ್ದೆ ಅನ್ನಿಸ್ತು ಕಣಮ್ಮ. That was my biggest achievement in my life ಅಂತ ಅವತ್ತು ಅನ್ಸಿದ್ದು. ಅದಾದ್ಮೇಲೆ ಮತ್ತೆ ಅನ್ಸಲ್ಲ ಕಣಮ್ಮ ಏನು, ಯಾಕಂದ್ರೆ ಇನ್ನೂ ಅಚೀವ್ ಮಾಡಬೇಕು, ಇನ್ನೂ ಸಾಧನೆ ಮಾಡಬೇಕು ಅನ್ನೋ ಹಸುವಲ್ಲೇ ಇದ್ದೀನಿ. ನೆಕ್ಸ್ಟ್ ಏನು ಮಾಡಬೇಕು ಅನ್ನೋ ಪ್ರಿಪ್ರೇಷನ್ ಆ ಮೂಡಲ್ಲಿ ಇದೀವಿ. ಸೊ ಈ ಥರ ಇನ್ನೂ ಅಚೀವ್ ಮಾಡ್ಬೇಕಣಮ್ಮ, ಏನು ಮಾಡೇ ಇಲ್ಲ, ಇನ್ನೂ ಸಾಧನೆ ಮಾಡಿಲ್ಲ ಇನ್ನು.